ಬೆಂಗಳೂರು ನಗರದ ತುಂಬಾ ಜನಪ್ರಿಯ ಕಾಲೇಜೊಂದರಲ್ಲಿ ತನ್ನ ಪದವಿ ಪದವಿಗೆ ನಿಖಿತಾ ಸೇರಿದ್ದಳು. ಆಕೆ ಇಪ್ಪತ್ತು ವರ್ಷದ ಸುದೀರ್ಘ ಮೈದೊಡ್ಡ ಬಿಳಿ ಹೊತ್ತಿನ ಮುದ್ದಾದ ಹುಡುಗಿ. ಕಣ್ಣುಗಳು ಬಿಳುಪಾಗಿ, ತುಟಿಗಳು ರಕ್ತದ ಬಣ್ಣದಂತೆ ಹಸಿವಿನಿಂದ ಕೂಡಿದಂತೆ ತೋರಿಸುತ್ತಿದ್ದವು. ಕಾಲೇಜಿನ ಮೊಟ್ಟಮೊದಲ ದಿನ, ನಿಖಿತಾಳೆಂದರೆ ಎಲ್ಲಾ ಹುಡುಗರೂ ಕಣ್ಣಿನಿಂದ ಹಿಡಿದಂತೆಯೇ ತಿರುಗುತ್ತಿದ್ದೆ. ಅವಳ ಪೋಷಕರು ಮಧ್ಯಮ ವರ್ಗದವರು. ತಂದೆ ಒಂದು ಬಸ್ ಡ್ರೈವರ್, ತಾಯಿ ಮನೆಯ ಕೆಲಸ ಮಾಡ್ತಿದ್ದವಳು. ಆದರೆ ನಿಖಿತಾಳ ಕನಸುಗಳು ದೊಡ್ಡದಾಗಿದ್ದವು. ಅವಳು ಬದುಕಿನಲ್ಲಿ ದೊಡ್ಡದಾಗಬೇಕು ಅನ್ನೋ ಗಟ್ಟಿತನ ಇತ್ತು. ಮೊದಲ ದಿನವೇ ಅವಳಿಗೆ ನಾಲ್ಕೈದು ಹೊಸ ಗೆಳೆಯರಾಯಿತು. ಆದರೆ ಅವಳ ಕಣ್ಣು ಮಾತ್ರ ಒಂದು ಹುಡುಗನ ಮೇಲೆ ತಕ್ಷಣವೇ ನಿಲ್ಲಿತು. ಅವನ ಹೆಸರು Arjun, tall, dusky, athletic personality. ಅವನ ನಗು ನೋಡಿದಾಗಲೇ ನಿಖಿತಾಳ ಹೃದಯ ಒಂದೆರಡು ಹೊಡಿತ ಹೆಚ್ಚಾಗಿ ಬಿತ್ತು. ಆಕರ್ಷಣೆ, ಮೊದಲ ಸೆಕ್ಸುಯಲ್ ಫೀಲಿಂಗ್. ಕಾಲೇಜಿನ ಬಾಂಧವ್ಯ ದಿನಗಳಲ್ಲಿ ಅರ್ಜುನ್ ನಿಖಿತಾಳತ್ತ ನಿಧಾನವಾಗಿ ಆಕರ್ಷಿತನಾಗುತ್ತಾ ಬಂದ. ಒಂದಾದ ಮೇಲೆ ಇವೆರಡೂ ಪ್ರಾಜೆಕ್ಟ್ ಮಾಡೋದಕ್ಕೆ ಒಟ್ಟಿಗೆ ಆಯ್ತು. ಪ್ರಾಜೆಕ್ಟ್ ಡಿಸ್ಕಷನ್ಸ್ ಹೆಸರಿನಲ್ಲಿ ಹಲವಾರು ಬಾರಿ ಲೈಬ್ರರಿ, ಕ್ಯಾಫೆಟೀರಿಯಾ, ಮತ್ತೆ ಕೊಂದು ಸೆಕ್ಲೂಡೆಡ್ ಪ್ಲೇಸ್ಗಳಲ್ಲಿ ಭೇಟಿಯಾಗುತ್ತಾ ಬಂದ್ರು. ಒಂದು ದಿನ ಅರ್ಜುನ್ ಅವಳ ಕೈ ಹಿಡಿದು ಹತ್ತಿರವಿರುವ ಪಾರ್ಕ್ಗೆ ಕರೆದೊಯ್ದ. ತಂಪಾದ ಗಾಳಿ ಬೀಸುತ್ತಿದ್ದ. ನಿಖಿತಾ ಮುಗುಳ್ನಗೆಯಿಂದ ಅವನ ಕೈ ಹಿಡಿದಳು. "ನಿಖಿತಾ, ನಿನಗೇಕೋ ಒಂದು ಸ್ಪೆಷಲ್ ಫೀಲಿಂಗ್ ಬರ್ತಾ ಇದೆ. ನಾನು ನಿನಗೆ ಅಟ್ಯಾಚ್ ಆಗ್ತಾ ಇದ್ದೀನಿ" ಅಂತ ಅರ್ಜುನ್ ಹೇಳಿದರು. ಆ ಮಾತು ಕೇಳಿದಾಗಲೇ ನಿಖಿತಾಳ ಹೃದಯ ಜೋರಾಗಿ ತಟ್ಟಿತು. ಅವಳು ತಲೆಯೂಡಿದಳು. ಮುಂದಿನ ಕ್ಷಣದಲ್ಲಿ ಅವಳ ತುಟಿಗಳಿಗೆ ಅರ್ಜುನ್ ತಾನು ತಾನು ತಲುಪಿದನು. ಮೊದಲ ಮುತ್ತು, ದುಡಿಮೆಯ, ಉಸಿರಾಡೋಷ್ಟು ತೀವ್ರ. ಆ ಫಸ್ಟ್ ಕಿಸ್ ನಿಖಿತಾಳೊಳಗಿನ ಸಪ್ರೆಸ್ಡ್ ಡಿಸೈರ್ಸ್ ಎಲ್ಲವನ್ನೂ ಎಬ್ಬಿಸಿತು. ಮೊದಲ ಅನುಭವ, ಡಿಸೈರ್ ಟು ಆಕ್ಟ್. ಹೆಚ್ಚಿದ project meetings, personal chats, deep hugs and kisses, all building up to something intense. ಒಂದು ಸಂಜೆ, ಅರ್ಜುನ್ ಅವಳನ್ನು ತನ್ನ ಫ್ಲಾಟ್ಗೆ ಆಹ್ವಾನಿಸಿದ. "ಸಮಯ ನಿಂದ ಹೋಗ್ತಾ ಇದೆ ನಿಖಿತಾ, ನಾನು ನಿನ್ನೊಳಗೆ ಇನ್ನೂ ಹೆಚ್ಚು ಹತ್ತಿ ನೋಡಬೇಕು" ಅನ್ನೋಂತ ಭಾವ ವ್ಯಕ್ತಪಡಿಸಿದ. ನಿಖಿತಾಳು ಒಂದು ಕ್ಷಣ ತೋಚಿಕೊಂಡು, ಮುಂದೆ ನಡೆಯೋ ಸಂಬಂಧಕ್ಕೆ ಇದು ಒಂದು ಹೆಜ್ಜೆ ಅಂದುಕೊಂಡಳು. ಅವರು ಒಟ್ಟಿಗೆ ಬೆಡ್ ಮೇಲೆ ಕುಳಿತುಕೊಂಡರು. ಅರ್ಜುನ್ ನಿಧಾನವಾಗಿ ನಿಖಿತಾಳ ಬ್ಲೌಸ್ ತೆಗೆಯಲು ಆರಂಭಿಸಿದ. ಅವಳ ನಿಶ್ವಾಸ ತೀವ್ರವಾಗಿತ್ತು. ಬಾರ್ ಹಾಕಿದಷ್ಟು ಹೊತ್ತಿನೊಡನೆ ಅವಳ ಬೂಬ್ಸ್ ಬಯಲಾಗಿದವು. ಅರ್ಜುನ್ ತನ್ನ ತುಟಿಗಳನ್ನು ಅವಳ ಹಸಿವಿನ ಮೇಲೆ ಇಟ್ಟ. ಅವಳ ಕಡಿವಾಣ ಬಿಟ್ಟು ನಗ್ನಹಾಸ್ಯವು ಮೊದಲ ಬಾರಿಗೆ ಅವಳನ್ನು ತಟ್ಟಿತು. ಅವನ ತುಟಿಗಳು, ಅವಳ ನಖಗಳು ಬೆರಗಿನ ಕಲೆಯಂತೆ ಬೆರೆತು ಒಂದು ಎರೋಟಿಕ್ ಮೆಲಡಿ ರಚಿಸಿದವು. ಬೆಡ್ ಮೇಲೆ ಅವರ ಕಿಸ್ಸುಗಳು, ಶಬ್ದಗಳು, ಉಸಿರಾಟಗಳು ಎಲ್ಲವೂ ಬೆರೆತು ಒಂದು ಮಾಯಾಜಾಲ ನಿರ್ಮಿಸಿದ್ದವು. ಅರ್ಜುನ್ ನಿಧಾನವಾಗಿ ಅವಳ ಪ್ಯಾಂಟಿ ತೆಗೆಯಲಾರಂಭಿಸಿದ. ನಿಖಿತಾಳ ತೊಡೆಯಿಂದಾಗಿ ಎದ್ದು ಬಂದ ಹಾಟ್ನೆಸ್ ಅವನನ್ನು ಮಂತ್ರಮುಗ್ಧ ಮಾಡಿದವು. ಅರ್ಜುನ್ ತನ್ನ ಉಗುರುಗಳಿಂದ ನಿಖಿತಾಳ ಥೈಸ್ನ ತೊಳೆಯುತ್ತಾ, ಅವಳ ಯೋನಿಯನ್ನ ಮುದ್ದಿಸುತ್ತಾ ಬಿಟ್ಟ. ಅವನ ತೊಳೆಯು ಅವಳ ದೇಹದ ರಿದಮ್ಗೆ ಸಿಂಕ್ ಆಗುತ್ತಿದ್ದಂತೆ, ನಿಖಿತಾಳ ಕಣ್ಣುಗಳ ಮುಚ್ಚಿದವು. ನಿಖಿತಾಳ ಕಾಲೇಜು ಜೀವನ ಈಗ ಅರ್ಜುನ್ ಜೊತೆ ಇನ್ನೂ ಹೆಚ್ಚು ಸೆಕ್ಸುವಲ್ ಆಗಿತ್ತು, ಆದರೆ ಅವಳ ಮನಸ್ಸು ತುಂಬ ಸುಖಿಯಾಗಿತ್ತ.
ಇಲ್ಲ. ಅರ್ಜುನ್ನಿಂದ ತುಟಿಯಲ್ಲಿ ಮುತ್ತು ಸಿಕ್ಕೀತು, ದೇಹ ತುಂಬಾ ಪೂರ್ತಿ ತಣಕಿದರೂ, ಎಷ್ಟೋ ಬಾರಿ ಅವನು ಏನೋ ದೂರದವನಾಗ್ತಿದ್ದ ಹಾಗೆ ಅನಿಸ್ತಿತ್ತು. ಪ್ರೀತಿಗೆ, ಕಾಳಜಿಗೆ ಜಾಗ ಕಡಿಮೆಯಾಗುತ್ತಿತ್ತು. ಹೀಗೆ ಇರುವ ಒಂದು ದಿನ, ಕಾಲೇಜಿಗೆ ಹೊಸ ಫ್ಯಾಕಲ್ಟಿಯಾಗಿ ಆಗಮಿಸಿದವರು ಡಾ. ಪ್ರಕಾಶ್, ಮೂವತ್ತೆರಡು ವರ್ಷದ ಜ್ವರದ ಕಣ್ಣಿನಿಂದ ನೋಡುವ, bold masculine figure, neatly groomed beard ಮತ್ತು ಅಟ್ರಾಕ್ಟಿವ್ನೇ ವಾಯ್ಸ್. ಫಸ್ಟ್ ಕ್ಲಾಸ್ಗೆ ಬಂದಾಗಲೇ ಎಲ್ಲ ಹುಡುಗಿಯರ ಕಣ್ಣು ಅವನ ಮೇಲೆ. ನಿಖಿತಾಳ ಹೃದಯ ಆ ಪಾಠ ಮುಗಿಯೋ ಮುನ್ನವೇ ಎರಡೋ ಬಾರಿಗೆ ತಟ್ಟಿದಿತು. ಪ್ರಕಾಶ್ನ ದೃಷ್ಟಿ ಕೂಡ ನಿಖಿತಾಳ ಬ್ಲೌಸ್ನೊಳಗಿನ ಬೆಳಕು ಮೀರಿ ಗಹನವಾಗಿ ಕಣ್ಣೋಡುವುದರಿಂದಲೇ ತೋಚಿತ್ತೋ ಏನೋ, ಹೃದಯದಲ್ಲಿ ಸ್ಟ್ರೇಂಜ್ ಕರೆಂಟ್ ಓಡಿದಂತಾಯ್ತು. ಆಕರ್ಷಣೆಯ ಕುಣಿತ ಹುಟ್ಟಿದ ಲೈಂಗಿಕ ಕೆಸರು. ಮೊದಲ ಇಂಟರಾಕ್ಷನ್ ಒಂದೇ ದಿನ ಮಿಗಿಲಾದಾಗ, ಪ್ರಕಾಶ್ ಅವಳಿಗೆ ಎಕ್ಸ್ಟ್ರಾ ನೋಟ್ಸ್ ಕೊಡೋದ್ಕಾಗಿ ಲೈಬ್ರರಿಗೆ ಕರೆಯುತ್ತಾನೆ. ಲೈಬ್ರರಿಯ peaceful space, shelved books, air condition room ಮತ್ತು ಆ ನಿಶ್ಶಬ್ದದ ನಡುವೆ ನಿಖಿತಾ ಮತ್ತು ಪ್ರಕಾಶ್ ಒಬ್ಬರೊಬ್ಬರ ಬಳಿ ಹತ್ತಿರವಾಗ್ತಾರೆ. ನಿಖಿತಾ, ನಿನ್ನ ಕಣ್ಣುಗಳು ಸ್ಟ್ರೇಂಜ್ ಅಟ್ರಾಕ್ಷನ್ ಇವೆ. ನಿನ್ ಬ್ಲೌಸ್ ನೋಡುವಾಗ ಕಾನ್ಸಂಟ್ರೇಟ್ ಆಗೋಲ್ಲ, ಕ್ಷಮೆ ಅಂದನು. ಅವನ ಬಾಯಿಂದ ಬರುವ ಈ ನೇರ ಮಾತು ನಿಖಿತಾಳ ತುಟಿಗಳನ್ನು ನಾಚಿಕೊಂಡು ಅಣಕಿಸಿದವು. ಆದರೆ ಒಳಗಿನ ತುಲ್ಲು ತಕ್ಷಣ ತಣ್ಣಗಾಗಿದ್ದು ಉಪ್ಪುಗರಿಸಿದಂತೆ ತೋಚಿತು. ನಿಮ್ಮ ಹತ್ತಿರ ಇರೋದು ಚೆನ್ನಾಗಿ ಅನಿಸ್ತಾ ಇದೆ ಸಾರ್ ಅಂತ ಎದೆಯ ಉಸಿರಿನ ನಡುವೆ ಬಾಯ್ದೆಳಿತು. ಆ ಕ್ಷಣದಲ್ಲಿ ಪ್ರಕಾಶ್ ಆಕೆಯ ಕೈ ಹಿಡಿದು ಲೈಬ್ರರಿ ಕ್ಯೂಬಿಕಲ್ ಒಳಕ್ಕೆಳೆದುಕೊಂಡ. ಅವಳ ಬ್ಲೌಸ್ನ ಒಂದು ಬಟನ್ ಎಳಿತು ಹೋಯಿತು. ನಿಖಿತಾ, ನಾನು ರೆಸ್ಟ್ರೇನ್ಡ್ ಆಗೋಕೆ ಆಗುತ್ತಿಲ್ಲ. ಅವಳನ್ನು ಸಂಪೂರ್ಣವಾಗಿ ಸೇವಿಸಿದ ಸಂದರ್ಭ. ಕ್ಯೂಬಿಕಲ್ ಒಳಗೆ ಬಾಗಿಲು ಮುಚ್ಚಿದ ಹಾಗೆ ಪ್ರಕಾಶ್ನ ದೇಹ ಇವಳ ಮೇಲೆ ತೂರಿಬಿದ್ದ. ಅವನ ಹಾಟ್ ತುಟಿಗಳು ನಿಖಿತಾಳ ಎದೆ ಹಕ್ಕಿಗಳ ಮೇಲೆ ಉರಿಯತೋರಿಸಿದಂತೆ ಇಳಿದವು. ಬ್ಲೌಸ್ ಬಿಚ್ಚಿ ಬ್ರಾ ತೆಗೆಯುತ್ತಿದ್ದಾಗ ಆಕೆಯ ನಿಪ್ಪಲ್ಸ್ ಆಲ್ರೆಡಿ ಹಾರ್ಡ್ ಆಗಿತ್ತವಂತೆ. ಅವುಗಳನ್ನು ನಾಲಿಗೆ ಮೂಲಕ ಚೂರುವಂತೆ ಎಳೆದು ಸಕ್ಕರೆ ಸಿಪ್ಪೆ ತಿಂದು ಹೋಗಿದಂಗೆ ತಿನ್ನತೊಡಗಿದ. ನಿಖಿತಾ ಗುದ್ದುಗುಡುತ್ತಾ, ಹೂಹ್, ಸಾರ್, ಅಲ್ಲ, ಅಲ್ಲ ಸಾರ್, ಹಾಗಿಲ್ಲ, ಮಮ್, ಪ್ಲೀಸ್ ಅಂತ ಕಣ್ಣ ಮುಚ್ಚಿದಳು. ಆದರೆ ಅವಳ ದೇಹ ಒಂದಷ್ಟು ಆ ಅನುಭವ ಪಡೆಯೋ ಹುಚ್ಚಿನಿಂದ ಹಿಂದೆ ಸಿದ್ದು ಬಿಟ್ಟಿತ್ತು. ಪ್ರಕಾಶ್ ಅವಳ ಸ್ಕರ್ಟ್ ಎಳೆದ. ಪ್ಯಾಂಟಿ ಬಿಚ್ಚಿದಾಗ ಅವಳು ಆಲ್ರೆಡಿ ಡ್ರಿಪ್ಪಿಂಗ್ ವೆಟ್ ಆಗಿತ್ತಿದ್ದಳು. ಅವನು ತನ್ನ ಬಾಯಿಂದಲೇ ಅವಳ ಯೋನಿಯ ಪಕ್ಕದಿಂದ ಉಡಿಸಿ ಸ್ಲೋಲಿ ಸಕ್ ಮಾಡತೊಡಗಿದ. ನೀನ್ ಎಲ್ಲಿಂದ ಬಂದಿದೀಯಾ, ಹೆವೆನ್ಲಿ ಟೇಸ್ಟ್ ಅಂತ ತುಟಿಗಳನ್ನು ಎಳೆದು ನಗಿದ. ಅವನ ಫಿಂಗರ್ಸ್ ಅವಳ ಹೋಲ್ ಒಳಗೆ ಡಾನ್ಸ್ ಮಾಡ್ತಾ ಇದ್ದವು. ಇನ್ನೊಂದು ಕೈ ಅವಳ ಬೂಬ್ಸ್ನ ಸೆಳೆದು ಮೌತ್ ಲಿಪ್ಸ್ಗೆ ಟಿಸಿ ಟಿಸಿ ಕಿಸ್ ಮಾಡ್ತಿದ್ದ. ಇಷ್ಟು ಎರೋಟಿಕ್ ಮೂಮೆಂಟ್ ಆಗಿದ್ದರೂ ಕ್ಲೈಮ್ಯಾಕ್ಸ್ ಆಗೋ ಸಮಯವಾಯಿತು. ಅವನು ತನ್ನ ಕಾಕ್ ಬಿಚ್ಚಿ ಹೊರತೆಗೆಯುತ್ತಿದ್ದಂತೆ ನಿಖಿತಾಳ ಕಣ್ಣು ಶಾಕ್ನಿಂದ ರೌಂಡ್ ಆಯಿತು. ಇದು ಹಂಗಿರೋದ್ನು ನಾನು ಇಷ್ಟೊಂದು ದಿನ ಮಿಸ್ ಮಾಡ್ತಾ ಇದಿನ? ಇದು ನನ್ನೊಳಗೆ ತಳಿಯಂತೆ ಪ್ರಕೃತಿಯ ಬಗೆ ಮೂಡಿದಂತೆ ಅವನು ಸ್ಲೋಲಿ ಅವಳ ಹೋಲ್ ಒಳಗೆ ಜೋರಾಗಿ ಥ್ರಸ್ಟ್ ಮಾಡಿದ್ದ.
ಆಹ್, ಸಾರ್, ಸ್ಲೋ ಪ್ಲೀಸ್, ಉಸಿರಾಗ್ತಾ ಇಲ್ಲ, ಆದರೆ ಅದು ಕೇಳುತ್ತಿದ್ದಾನ. ಪ್ರತಿ ಥ್ರಸ್ಟ್ ನೋಡಿದಂತೆ ಅವಳ ಎದೆಗಳು ಏಳುತ್ತಾ ಇಳುತ್ತಾ, ಬೆಡ್ ಸ್ಕ್ವೀಕ್ ಆಗುತ್ತಾ, ಅವಳು ಕಿವಿಗೆ ಕೇಳಿಸದಂತೆ ಕೂಗುತ್ತಿದ್ದಳು. ಅವನ ಶಾಫ್ಟ್ ಎಲ್ಲಾ ಬೇರು ಬೇರೆ ಹಂತದಲ್ಲಿ ಅವಳ ಪ್ಲೆಷರ್ ಬಟನ್ಸ್ ಆಕ್ಟಿವೇಟ್ ಮಾಡುತ್ತಾ, ನಿಖಿತಾಳ ಎಂಟೈರ್ ಬಾಡಿ ಕ್ವೇಕ್ ಆಗೋವರೆಗೆ ನಿಲ್ಲಲಿಲ್ಲ. ಬಿಡಲಾಗಿ ಆದರೆ ಮರೆಯದ ಅನುಭವ. ಅದಿನದ ಸೆಕ್ಸ್ನ ನಂತರ ನಿಖಿತಾಳ ದೇಹ ಮತ್ತು ಮನಸ್ಸು ಎರಡೂ ಶೇಕಿ ಆಗಿತ್ತಾಗ್ಯೂ, ನಾನು ಈ ಹಾಗೆ ಆಗೋದೇ ಮೊದಲ ಬಾರಿ ಅಂತ ಮನದೊಳಗೆ ನಗೆ ಬಿಟ್ಟು ನೆನೆಸಿಕೊಂಡಳು. ಅರ್ಜುನ್ ಜೊತೆ ಇದ್ದ ಸೆಕ್ಸ್ ಇದ್ರ ಹಿಂದೆ ನಿಂತಂತಾಯ್ತು. ಪ್ರಕಾಶ್ ಜೊತೆಗಿನ ವೈಲ್ಡ್ ಎಕ್ಸ್ಪೀರಿಯನ್ಸ್ನ ನಂತರ ನಿಖಿತಾಳ ದೇಹ ಮತ್ತು ಮನಸ್ಸು ಒಂದೇ ಬಗೆಯಲ್ಲಿ ಬದಲಾಗತೊಡಗಿತ್ತು. ಇನ್ನು ಮುಂದೆ ಪ್ರತಿ ದಿನವೂ ಅವಳು ತನ್ನ ದೇಹದ ಸೌಂದರ್ಯವನ್ನು ಚೆನ್ನಾಗಿ ತೋರಿಸುವ ಬಟ್ಟೆಗಳನ್ನು ತೊಡಲಾರಂಭಿಸಿದಳು. ಬ್ಲೌಸ್ನ ಬಟನ್ಗಳು ಅಷ್ಟು ಬಿಗಿಯಾಗಿರಲಿಲ್ಲ, ಜೀನ್ಸ್ ಟೈಟ್ ಆಗಿತ್ತು, ಕಾಜಲ್ ತುಂಬಿದ ಸಡಕ್ಟಿವ್ ಕಣ್ಣುಗಳು, ಎಲ್ಲಿ ನೋಡಿದರೂ ನಿಖಿತಾಳ ಅಂದಕ್ಕೆ ಬಲಿಯಾಗದವರು ಇರ್ಲಿಲ್ಲ. ಒಂದು ದಿನ ಕ್ಯಾಫೆಟೀರಿಯಾಯಲ್ಲಿ ಕೂತು ಕಾಫಿ ಕುಡಿಯುತ್ತಿದ್ದ ನಿಖಿತಾಳ ಕಣ್ಣಿಗೆ ಸ್ಮಿತಾ ಬಿತ್ತು. ಮೊದಲ ವರ್ಷದ ಹುಡುಗಿ, ಗೋಧಿ ಬಣ್ಣ, ಸಣ್ಣ ದೇಹ, ತುಟಿಗಳು ಸ್ಟ್ರಾಬೆರಿ ಹಣ್ಣುಗಳಂತೆ, ಮತ್ತು ನಗುವಿನಲ್ಲಿ ಒಂದು ಸ್ಟ್ರೇಂಜ್ ಅಟ್ರಾಕ್ಷನ್ ಇತ್ತು. ಅವರು ಮೊದಲ ಬಾರಿಗೆ ಮುಖಾಮುಖಿಯಾಗಿ ಮಾತನಾಡಿದ್ದು ಲೈಬ್ರರಿಯಲ್ಲಿ. ನಿಖಿತಾ ಪುಸ್ತಕ ತೆಗೆದುಕೊಳ್ಳುತ್ತಿದ್ದಾಗ ಹಿಂದಿನಿಂದ ಬಂದು ಸ್ಮಿತಾ ಆಕೆಯ ಬೆನ್ನು ಸ್ಪರ್ಶಿಸಿದಳು. ಅಕ್ಕಾ, ಇವು ಸೈನ್ ಮಾಡ್ತೀರಾ? ಅಂದಳು ಸ್ಮಿತಾ ನವಿಲು ನಗೆಯೊಂದಿಗೆ. ನಿಖಿತಾಳ ಕಣ್ಣುಗಳು ಸ್ಮಿತಾದ ಬ್ಲೌಸ್ ಒಳಗೆ ನ್ಯಾಚುರಲಿ ಬಿತ್ತು. ಕ್ಲೀವೇಜ್ ಸ್ಪಷ್ಟವಾಗಿ ಕಾಣುತ್ತಿದ್ದಾಗಲೇ ನಿಖಿತಾಳ ತುಟಿಗಳು ಸ್ವಲ್ಪ ಒದ್ದೆ ಹಾಕಿದವು. ಅವಳು ನಿಧಾನವಾಗಿ ನಗುತ್ತಾ ಹೇಳಿದಳು, ನೀನು ತುಂಬಾ ಚೆನ್ನಾಗಿದ್ದೀಯ ಸ್ಮಿತಾ, ನಿನ್ನ ತುಟಿಗಳನ್ನು ಮುತ್ತಾಡೋ ಆಸೆ ಆಗ್ತಾ ಇದೆ. ಸ್ಮಿತಾ ಕೂಡ ನಗುತ್ತಾಳೆ, ಆಸೆಯಾದ್ರೆ ಮಾಡಿ ಅಕ್ಕ. ಮಹಿಳೆಯರ ನಡುವೆ ಹುಟ್ಟಿದ ಕಾಮದ ಹೊಗೆಯಿಡು. ಲೈಬ್ರರಿಯ ಒಂದು ಕ್ಯೂಬಿಕಲ್ ಒಳಗೆ ಹೋದಾಗ, ನಿಶ್ಶಬ್ದದ ನಡುವೆ ನಿಖಿತಾ ಸ್ಮಿತಾಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿದಳು. ಸ್ಮಿತಾ ಕೂಡ ಕೆಮ್ಮಿ ತುಟಿಗಳನ್ನು ತೆರೆದು ನಿಖಿತಾಳ ನಾಲಿಗೆಗೆ welcome ಕೊಡಿದಳು. ಅವರ ಫ್ರೆಂಚ್ ಕಿಸ್ ಉಸಿರನ್ನೇ ಎತ್ತೋ ಎರೋಟಿಕ್ ಆಗಿತ್ತು. ನಿಖಿತಾಳ ಕೈ ಧೀರೆ ಧೀರೆ ಸ್ಮಿತಾದ ಬ್ಲೌಸ್ ತೆಗೆಯಿತು. ಸ್ಮಿತಾ ಬಿಗಿಯಾದ ಬ್ರಾ ಹಾಕಿದ್ದಳು. ಅದನ್ನು ಎಳೆದಾಗ ಅವಳ ಕಂದ ನಿಗೂಢ ಬಯಲಾಗಿತ್ತು. ಅಕ್ಕ, ನಿನ್ನ ಸ್ಪರ್ಶ ತುಂಬಾ ಸ್ಟ್ರೇಂಜ್ ಆಗಿದೆ ಅಂತ ಲಜ್ಜೆಯಲ್ಲೇ ಅಂಗಳಿದಳು. ನಿನಗೆ ಇಷ್ಟವಾಗುತ್ತೆ ಸ್ಮಿತಾ, ನಾನಿನ್ನು ಬಾಳವತ್ತಾಗಿಸ್ತೀನಿ ಎಂದು ನಿಖಿತಾ ಅವಳ ಬೂಬ್ಸ್ ಮೇಲೆ ಸ್ಲೋಲಿ ಮುದ್ದಿಸಿ, ನಿಪಲ್ಸ್ ಮೇಲೆ ನಲಿಗೆ ಸುತ್ತಿಸಿದಳು. ಸ್ಮಿತಾ ಉಸಿರಾಡುತ್ತಿದ್ದಳು, ಎದೆ ಮೇಲೆ ಹಾಸಿಕೊಂಡು, ಅಕ್ಕಾ, ಅಲ್ಲ, ಅಲ್ಲ, ಹೌ ಅಂ ಅಂತ ನಡುಗುತ್ತಿದ್ದಳು. ಯೋನಿಗೆ ನಲಿಗೆ ಸ್ಮಿತಾ ನಡುಗಿದಳು. ನಿಖಿತಾ ಸ್ಮಿತಾನ ಪ್ಯಾಂಟಿ ತೆಗೆಯಿತು. ಸ್ಮಿತಾ ಆಲ್ರೆಡಿ ವೆಟ್ ಆಗಿದ್ದಳು. ನೀನ್ ತುಂಬಾ ಹಾಟ್ ಆಗಿದ್ದೀಯ ಅಂತ ನಿಖಿತಾ ಹೇಳುತ್ತಾ, ಅವಳ ಯೋನಿ ಮೇಲೆ ಸ್ಲೋಲಿ ತನ್ನ ನಲಿಗೆ ಇಟ್ಟು, ತೊಳೆಯುತ್ತಾ ಸಿಹಿಯಾಗಿ ಚೀಪುತ್ತಿದ್ದಳು. ಅಕ್ಕ, ನಿಲ್ಲಬೇಡ, ಪ್ಲೀಸ್, how ಇಂಥ ಫೀಲಿಂಗ್ ನಾನು ಇಲ್ಲಿಗೆಂದೂ ಅನುಭವಿಸಿಲ್ಲ" ಅಂತ ಸ್ಮಿತಾ ಕೂಗುತ್ತಿದ್ದಳು. ನಿಖಿತಾ ತನ್ನ ಒಂದು ಫಿಂಗರ್ ಅವಳ ಹೋಲ್ಗೆ ಸ್ಲೋಲಿ ಹಾಕಿ ಮೂರನೇ ಫಿಂಗರ್ನೊಂದಿಗೆ ಸ್ಟಿಮ್ಯುಲೇಟ್ ಮಾಡುತ್ತಿದ್ದಳು. ಇದನ್ನು ನೋಡಿದ್ರೆ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಮ್ಯಾನ್ ಸಹ ಶರ್ಮಿಸೋ ಎರೋಟಿಕ್ ಫೀಲಿಂಗ್ ಇದ್ರಲ್ಲಿ ಇತ್ತು. ದೇವಿಯರ ಮಿಲನ, ದೇಹದಾಟದ ಸಂಭ್ರಮ. ಎರಡು ಹೆಣ್ಮಕ್ಕಳ ದೇಹ ಬೆರೆತು, ತೋಪಿನ ದಿಡ್ಡಿ ಹೊಡೆದಂತೆ ಓಡುತ್ತಿದ್ದ ತೊಳೆಯು, ತೀವ್ರ ಉಸಿರಾಟ, ಕುಣಿಯುವ ತುಟಿಗಳು, ಲೈಬ್ರರಿಯ ಕ್ಯೂಬಿಕಲ್ ಎರೋಟಿಕ್ ಥಿಯೇಟರ್ ಆಗಿ ಬಿಟ್ಟಿತ್ತು. ಅವನೋ ಇಲ್ಲವೋ ಎಂಬ ಭಾವ ಇಲ್ಲ. ಅವಳು ಇದ್ದಳು, ಅವಳು ಕೂಡ ಇದ್ದಳು. ನಿಖಿತಾಳಲ್ಲಿ ಹುಟ್ಟಿದ ಬೈಸೆಕ್ಸ್ಯುವಲ್ ಆಸೆ ಇನ್ನು ಮುಂದೆ ಸೆಕ್ಸ್ ಲೈಫ್ಗೆ ಹೊಸ ಚಾಪ್ಟರ್ ತೆರೆಯಲಿದ್ದಿತು. ನಿಖಿತಾಳ ಜೀವನ ಒಂದು ಎರೋಟಿಕ್ ಕೃತ್ಯವಾಗಿ ತಿರುಗಿದ್ದರೂ, ಅವಳ ಮನಸ್ಸಿಗೆ ಶಾಂತಿ ಸಿಗುತ್ತಿಲ್ಲ. ಅರ್ಜುನ್ಗೆ ಅವಳು ಈಗ ದೂರವಾಗಿದೆ. ಪ್ರಕಾಶ್ ದಿನದಿಂದ ದಿನಕ್ಕೆ ಪೊಸೆಸಿವ್ ಆಗ್ತಿದ್ದ. ಸ್ಮಿತಾ ಮಾತ್ರ ಇನ್ನೋಸೆಂಟ್ ಆಗಿದ್ದರೂ, ನಿಖಿತಾಳೊಂದಿಗೆ ಆಕೆಯ ಬಾಂಡ್ ಎಮೋಷನಲ್ ಆಗಿ ಬದಲಾಗುತ್ತಿದ್ದ. ಒಂದು ರಾತ್ರಿ, ಪ್ರಕಾಶ್ ಬರೆದಿದ್ದ ಸ್ಟಾಫ್ ಔಟಿಂಗ್ ನೆಪದಲ್ಲಿ ನಿಖಿತಾಳನ್ನು ಕರೆದುಕೊಂಡು ಹೋಗುತ್ತಾನೆ. ಒಂದು ರಿಸಾರ್ಟ್ನ ಸುಂಡೆಕ್ನಲ್ಲಿ ಇಬ್ಬರೂ ವೈನ್ ಕುಡಿದ ನಂತರ, ಪ್ರಕಾಶ್ ತನ್ನ ಅನ್ಕಂಟ್ರೋಲ್ಡ್ ಡಿಸೈರ್ ತೋರಿಸುತ್ತಾನೆ. "ನೀನೀವತ್ತಿಗೆ ನನ್ನದ್ದೇ ಆಗಬೇಕು ನಿಖಿತಾ, ನಾನು ನಿನ್ನೊಳಗೆ ತುಂಬಿಕೊಳ್ಳಬೇಕು, ಈಗಲೇ" ಅಂದನು. ಅವನ ಐಸ್ ಕಾಡಾಗಿ ಹೊಳೆಯುತ್ತಿತ್ತು. ನಿಖಿತಾ ಮೊದಲಿಗೆ ರಿಫ್ಯೂಸ್ ಮಾಡ್ತಾಳೆ, ಆದರೆ ಅವನು ಬಲವಂತವಾಗಿ ಅವಳ ಬ್ಲೌಸ್ ಬಿಚ್ಚಿ, ಸ್ಕರ್ಟ್ ಎಳೆಯುತ್ತಾನೆ. ಒಂದು ಪ್ಯಾಷನೇಟ್ ಫೋರ್ಸ್ಫುಲ್ ಸೆಕ್ಸ್ ಆಗುತ್ತದೆ. ಇದರಲ್ಲೂ ನಿಖಿತಾಳ ಪ್ಲೆಷರ್ ಇತ್ತು, ಆದರೆ ಗಿಲ್ಟ್ ಹೆಚ್ಚು ಇತ್ತು. ಟ್ವಿಸ್ಟ್: ಅರ್ಜುನ್ ಮರಳಿ ಬಂದುಕೊಳ್ಳುತ್ತಾನೆ. ಎರಡು ದಿನಗಳ ನಂತರ ಅರ್ಜುನ್ ನಿಖಿತಾಳ ರೂಮ್ಗೆ ಬಂದು, "ನೀನು ನನ್ನನ್ನು ದೂರವಿಟ್ಟೆ, ಆದ್ರೆ ನನ್ನ ಪ್ರೀತಿ ನಿನ್ನ ಮೇಲೆ ಕಡಿಮೆಯಾಗಿಲ್ಲ. ನಾನಿನ್ನೂ ಇಷ್ಟಪಡುವೆ, ನನಗೆ ಕೊನೆಯಾಗಿ ಒಂದು ರಾತ್ರಿ ಕೊಡು ನಿಖಿತಾ" ಅಂದನು. ನಿಖಿತಾ ಕನ್ಫ್ಯೂಸ್ಡ್ ಆಗಿದ್ದರೂ, ಅಪ್ರೂವಲ್ಸ್ ಇಲ್ಲದೆ ಅವನು ಕಿಸ್ ಮಾಡುತ್ತಿದ್ದ. ಅವಳ ಬ್ಲೌಸ್ ತೆಗೆಯುತ್ತಿದ್ದ. ಅವನು ಆಕೆಯ ಯೋನಿಗೆ ವೆಂಟ್ ಡೌನ್, ಅದು ಪ್ಲೆಷರ್ನ ಮಾತು ಅಲ್ಲ, ಹೃದಯದ ಲಾಂಗಿಂಗ್. ಇಬ್ಬರೂ ಆ ರಾತ್ರಿ ಮೌನವಾಗಿ ಇಂಟರ್ಕೋರ್ಸ್ ಮಾಡಿದರು. ಅವನು ಕ್ಲೈಮ್ಯಾಕ್ಸ್ ಆದಾಗ, ನಿಖಿತಾ ಬಿಸಿಯಾಗಿ ಮೂಚುಕಟ್ಟುತ್ತಾಳೆ, ಆದರೆ ಹೃದಯದಲ್ಲಿ ಗಿಲ್ಟ್. ಏಕೆಂದರೆ ಅವಳು ಸ್ಮಿತಾ ಜೊತೆ ಕೂಡ ಎಮೋಷನಲ್ ಬಾಂಡ್ ಕಟ್ಟಿಕೊಂಡಿದ್ದಳು. ಹೆಚ್ಚು ಎರೋಟಿಕ್ ಸೀನ್ಸ್, ಎಮೋಷನಲ್ ಸ್ಟಾರ್ಮ್. ಆಗಸದಲ್ಲಿ ಒಂದು ಮೋಡದಂತೆ ಮೂಡಿದ್ದು ನಿಖಿತಾ ಪ್ರೆಗ್ನೆಂಟ್ ಆಗಿದ್ದಳು. ಆಕೆ ಶಾಕ್ ಆಗಿ ಪ್ರೆಗ್ನೆನ್ಸಿ ಸ್ಟ್ರಿಪ್ ನೋಡುತ್ತಾಳೆ, ಎರಡು ರೆಡ್ ಲೈನ್ಸ್. ಇದು ಯಾರದ್ರ ಪ್ರೆಗ್ನೆನ್ಸಿ? ಪ್ರಕಾಶ್ನದ? ಅರ್ಜುನ್ನದ? ಇಲ್ಲ, ನಾನು ಸಿಥಾನ ಜೊತೆ ಕೂಡ ಮಾಡಿದ್ದೆ. ಆಕೆಗೆ ಬೇಸರ, ಹೆದರಿಕೆ, ಗಿಲ್ಟ್. ಈ ಎಲ್ಲದರಿಂದ ನಿಖಿತಾ ಮನಸ್ಸು ಒದ್ದೆಯಾಗಿ ಹೋಗುತ್ತದೆ. ಯಾರಿಗೆ ಹೇಳಬೇಕು ಎಂದು ಗೊತ್ತಾಗುತ್ತಿಲ್ಲ. ಆಕೆ ಪ್ರಕಾಶ್ಗೆ ಹೇಳಿದಾಗ, ಅವನು ಮುಖ ಕಠಿಣವಾಗಿ ತಿರುಗಿ, "ನಿನ್ನೊಳಗೆ ಬೇರೆ ಹುಡುಗನ ಸ್ಪರ್ಮ್ ಇದ್ದರೂ ನನಗೆ ಹೇಳ್ಬೇಕು. ನೀನ್ ಬಾಯಲ್ಲಿದ್ರೆ ಕ್ಲಾಸಿ, ಒಳಗಿದ್ರೆ ಪಬ್ಲಿಕ್ ಟಾಯ್ಲೆಟ್." ಅವನ ಮಾತು ನಿಖಿತಾಳ ಹೃದಯಕ್ಕೆ ಚುಚ್ಚಿತು. ಈತನಿಂದ ಟ್ರೂ ಲವ್ ಎಂದೆಂದೂ ಸಿಗೋದಿಲ್ಲ ಅನ್ನಿಸಿದಳು. ಅರ್ಜುನ್ ಈ ವಿಷಯ ಕೇಳಿದಾಗ, ಅವನು ಬೇಸರದಿಂದ ಕೂಗಿದನು, "ನೀನು ನನ್ನ ಪ್ರೀತಿಗೆ ತಲೆಬಾಗಲಿಲ್ಲ, ಈಗ ಏನು ಬೇಕಾದ್ರೂ ಆಗಲಿ.
ಅವನೂ ದೂರ ಹೋಗುತ್ತಾನೆ. ಸ್ಮಿತಾ ಮಾತ್ರ ತಾಳ್ಮೆಯಿಂದ ನಿಖಿತಾಳ ಕೈ ಹಿಡಿದಳು. ಅಕ್ಕ, ನಾನು ನಿನ್ನ ಜೊತೆ ಇರುತ್ತೀನಿ, ಮಗುವಿಗೆ ಬೆಂಬಲ ಕೊಡ್ತೀನಿ. ಬೇಬಿ ಬಂಪ್ ತೋರೋ ಸಮಯ. ನಿಖಿತಾ ಮಿರರ್ ಮುಂದೆ ನಿಂತು ತನ್ನ ಹೊಟ್ಟೆ ನೋಡ್ತಾಳೆ. ಒಂದೊಮ್ಮೆ ಕೈ ಹೊಟ್ಟೆ ಮೇಲೆ, ಮತ್ತೊಮ್ಮೆ ಕಣ್ಣು ಮಾಯ್ಸ್ಟ್. ಈ ಮಗುವಿಗೆ ತಾಯಿ ನಾನು, ಆದರೆ ತಂದೆ ಯಾರು ಎಂಬ ಪ್ರಶ್ನೆಗೆ ಉತ್ತರವೇ ಇಲ್ಲ. ಕಾಲೇಜ್ ಡ್ರಾಪ್ಔಟ್ ಆಗಿ ಹಾಸಿಗೆಯೊಳಗೆ ಕಳೆದು ಹೋದ ನಿಖಿತಾ, ಈಗ ಮಟರ್ನಿಟಿ ಹಾಸ್ಪಿಟಲ್ಗೆ ಬರುವ ರೆಗ್ಯುಲರ್ ವಿಸಿಟರ್ ಆಗಿದ್ದಳು. ಸ್ಮಿತಾ ಮಾತ್ರ ಆಗಾಗ್ಗೆ ಬಂದು ಸ್ನೇಹಿತೆಯಾಗಿ, ಸಹೋದರಿಯಾಗಿ, ಪ್ರೇಯಸಿಯಾಗಿ ನಿಂತಿದ್ದಳು. ಒಂದು ರಾತ್ರಿ ಲೇಬರ್ ಪೇನ್ಸ್, ಲೋನ್ಲಿನೆಸ್. ಸ್ಮಿತಾ, ನನಗೆ ಆಗ್ತಾ ಇದೆ, ಹೊಟ್ಟೆ ತೀವ್ರವಾಗಿ ನೋವಾಗ್ತಾ ಇದೆ ಎಂದು ಮಡಲೋಡಿ ಕಿರುಚಿದಳು ನಿಖಿತಾ. ಆಂಬ್ಯುಲೆನ್ಸ್ ಬಂದಿದ್ದು ಸೆಮಿ ಸ್ಮಶಾನದ ಶಾಂತಿಯಲ್ಲಿ. ನಿಖಿತಾಳ ಜೊತೆ ಯಾರೂ ಇರಲಿಲ್ಲ. ಸ್ಮಿತಾ ಮಾತ್ರ ಕೈ ಹಿಡಿದು ಹಾಸ್ಪಿಟಲ್ ಒಳಗೆ ಸೇರಿಸಿದಳು. ಹನ್ನೆರಡು ಗಂಟೆಗಳ ಲೇಬರ್ ನಂತರ ಮಗು ಜನಿಸಿತು, ಹೆಣ್ಣು ಮಗು. ಆಕೆಯ ಕಣ್ಣೀರಿನ ನಡುವೆ ಹೆಣೆಯ ಮುದ್ದಾದ ಮುಖ ನೋಡಿ ನಿಖಿತಾ ನಗು ಮುಚ್ಚಲಾಗಿಲ್ಲ. ಆದರೆ ನಗುಮೇಲೆ ಕಣ್ಣೀರು ಅಳುತ್ತಿತ್ತು. ಈ ಮಗುವಿಗೆ ನಾನು ತಾಯಿ, ತಂದೆ ಅವಳ ಬಳಿ ಎಂದೂ ಇರಲ್ಲ. ಬಿಡುಗಡೆ ಅಥವಾ ನಾಶ. ಹೆಚ್ಚಿದ ದಿನಗಳಲ್ಲಿ ನಿಖಿತಾ ಹೊಸ ಮನೆಯಲ್ಲಿ ಸಿಂಗಲ್ ಮದರ್ ಆಗಿ ಜೀವನ ಸಾಗಿಸ್ತಾಳೆ. ಆದರೆ ಪಾಸ್ಟ್ ಹಾಂಟ್ ಮಾಡ್ತಾ ಇರ್ತದೆ. Prakash now married, Arjun foreign shift. Smita slowly ಅವಳ ಓನ್ ಲೈಫ್ಗೆ ಹೋಗ್ತಿರ್ತಾಳೆ. ನಿಖಿತಾ ರಾತ್ರಿ ಹೊತ್ತು ಮಗು ಮಲಗಿದ ಮೇಲೆ ತನ್ನ ಡೈರಿ ತೆಗೆದು ಬರೀತಾಳೆ. ಇದಕ್ಕಿಂತ ಹೆಚ್ಚು, ಈ ಜೀವನದಲ್ಲಿ ನಾನು ಕಾಮಕ್ಕೆ ಬೀಳಿದೆ, ಪ್ರೀತಿಗೆ ಕಾಯಿದೆ, ಪ್ರತಾರಣೆಗೆ ವಶವಾಯಿತು. ಆದರೆ ಈಗ ನಾನು ತಾಯಿಯಾದೆ. ನನ್ನ ಜೀವನದ ಅತ್ಯಂತ ಪವಿತ್ರ ಸಂಬಂಧ ನನ್ನ ಮಗು. ಕಥೆಯ ತೀವ್ರ ಕೊನೆ ಎಂಡಿಂಗ್ ಅಂತೂ ಬದಲಾಗಲಿಲ್ಲ. ಒಂದು ದಿನ ನಿಖಿತಾ ಮರಳದ ಊರಿಗೆ ತೆರಳುತ್ತಾಳೆ. ಹೆತ್ತವರ ಮನೆ ಹತ್ತಿರ ಬಂದು ಮಗಳ ಕೈ ಹಿಡಿದು ನಿಂತಾಗ ತಾಯಿಯ ಕಣ್ಣು ಕಿಡಿಕಿಡಿಯಾಗಿ ನೋಡುತ್ತಿತ್ತು. ತಂದೆ ತಲೆ ತಿರುಗಿಸಬಿಟ್ಟರು. ಇವಳು ಯಾರು ಎಂದು ಕೇಳಿದಾಗ, ನನಗೆ ಗೊತ್ತಿಲ್ಲ, ಆದರೆ ನಾನು ಇವಳನ್ನು ಅಳಿಸುತ್ತೀನಿ ಎಂದು ನಿಖಿತಾ ನಗುತ್ತಾಳೆ. ಕಣ್ಣಲ್ಲಿ ನೀರು, ಮುಖದಲ್ಲಿ ಹೆಮ್ಮೆ. ಅಂತ್ಯ. ಅವನಿಲ್ಲದ ದಾರಿ, ಅವಳೊಳಗಿನ ದೇವಿ ಕಥೆ ಇಲ್ಲಿ ಮುಕ್ತಾಯ. ನಿಖಿತಾಳ ಜೀವನ ಕಾಮದಿಂದ ಆರಂಭವಾಗಿ, ಪ್ರೀತಿಗೆ ಕಾದು, ತಾಯಿತನದಲ್ಲಿ ಮುಕ್ತವಾಗುತ್ತಾ.